ಕೂಡ ತುಂಬ ಚೆನ್ನಾಗಿದೆ. ಡಿಸೈನ್ ನೋಡ್ಬೋದು ನೀವು, ಇದು ಇರೋ ಹಾಗೇನೆ ಕಲರ್ ಕೂಡ ಅಷ್ಟೇ ಸೇಮ್ ಬಂದಿದೆ, ಯಾವುದೇ ರೀತಿಯ ಡಿಫ್ರೆನ್ಸ್ ಏನಿಲ್ಲ. ಮನೆಯಲ್ಲಿ ಕೂಡ ಬೈಸ್ಕೋಬೇಕಾಗುತ್ತೆ ಪ್ರಾಡಕ್ಟ್ ಏನಾರ ಚೆನ್ನಾಗಿ ಬರಲಿಲ್ಲ ಅಂತ ಹೇಳಿದ್ರೆ. ಕಲರ್ ಇದೆ, ತುಂಬ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಕೂಡ ಅಷ್ಟೇ ರೇರ್ ಕಾಂಬಿನೇಷನ್ ಇದು. ವಿತೌಟ್ ironing ನೀವು ಈ ಒಂದು ಸ್ಯಾರಿಯನ್ನು ವೇರ್ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ ಸ್ಯಾರಿ ಕೂಡ. ಫ್ಯಾಬ್ರಿಕ್ ಕೂಡ ಅಷ್ಟೇ, ಇನ್ನೇನು ನಾನು ತಗೊಂಡು ಒಂದು ವರ್ಷನೇ ಆಯಿತು ಅನಿಸುತ್ತೆ, ಆದರೂ ಕೂಡ ಮೆಟೀರಿಯಲ್ ಯಾವುದೇ ರೀತಿ ಶೇಡ್ ಆಗಿಲ್ಲ, ಕಲರ್ ಹೋಗಿಲ್ಲ, ತುಂಬ ಚೆನ್ನಾಗಿದೆ. Hi hello my besties, welcome to Shreyashas vlogs. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಮೂರು ಆರ್ಡರ್ಸ್ಗಳನ್ನ ಶೇರ್ ಮಾಡ್ತಾ ಇದ್ದೀನಿ. ತುಂಬಾ ಯೂಸ್ಫುಲ್ ಆದಂಥ ಆರ್ಡರ್ಸ್ಗಳಿದು. ಅದರಲ್ಲೂ ಎಸ್ಪೆಷಲ್ ಆಗಿ ಕಾಲೇಜ್ಗೆ ಹೋಗುವಂಥ ಹುಡುಗಿರ್ಗಾಗಿರ್ಬೋದು ಅಥವಾ ಮನೆಯಲ್ಲೇ ಇರುವಂಥ ಗೃಹಿಣಿಯರಿಗಾಗಿರ್ಬೋದು, ತುಂಬ ಅಂದರೆ ತುಂಬಾ ಇಷ್ಟ ಆಗುವಂಥ ಪ್ರಾಡಕ್ಟ್ಸ್ಗಳಿರ್ಬೋದು. ಈ ರೀತಿ ಆರ್ಡರ್ಸ್ಗಳನ್ನ ನೀವು ಸರ್ಚ್ ಮಾಡಿರ್ತೀರ, ಬಟ್ ಈ ರೀತಿಯಾದಂಥ ಕ್ವಾಲಿಟಿಯಲ್ಲಿ ನಿಮಗೆ ಸಿಕ್ಕಿರೋದಿಲ್ಲ. ಸೊ ಆ ರೀತಿಯಾದಂಥ ಆರ್ಡರ್ಸ್ಗಳನ್ನ ನಾನು ಇವತ್ತು ತರಿಸಿದ್ದೀನಿ. ಮೂರು ಆರ್ಡರ್ಸ್ಗಳು ಹೇಗಿದೆ, ಯಾವ ಥರ ಇದೆ ಅನ್ನೋದನ್ನು ಮುಂದೆ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಅಷ್ಟೇ ಅಲ್ಲದೆ ಮೂರು ಆರ್ಡರ್ಸ್ಗಳಲ್ಲಿ ಎರಡು ಡ್ರೆಸ್ ಮೆಟೀರಿಯಲ್ ಇದೆ, ಹಾಗೆಯೇ ಒಂದು ಸ್ಯಾರಿ ಇದೆ. ಸೊ ಮೂರು ಆರ್ಡರ್ಸ್ಗಳು ಹೇಗಿದೆ, ಯಾವ ಥರ ಇದೆ, ಎಷ್ಟು ಪ್ರೈಸ್ ಇದೆ, ಪ್ರೈಸ್ಗೆ ತಕ್ಕನಾದಂಥ ಕ್ವಾಲಿಟೀಸ್ಗಳು ಬಂದಿದೆಯಾ, ಹಾಗೆಯೇ ಇವುಗಳಿಗೆ ರೇಟಿಂಗ್ಸ್ ಕೊಡೋದಾದರೆ ಎಷ್ಟು ರೇಟಿಂಗ್ಸನ್ನು ಕೊಡ್ಬೋದು ಅನ್ನೋದನ್ನು ಮುಂದೆ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಈ ಒಂದು ಆರ್ಡರ್ಸ್ಗಳನ್ನ ನೀವು ಬುಕ್ ಮಾಡಬೇಕು ಅಂತ ಹೇಳಿದ್ರೆ ಯಾವ ಥರ ಅನ್ನೋದನ್ನು ಕೂಡ ಮುಂದೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಎಷ್ಟೋ ಜನ Meesho ದಲ್ಲಿ ಒಳ್ಳೆ ಪ್ರಾಡಕ್ಟ್ಸ್ಗಳನ್ನ ಪರ್ಚೇಸ್ ಮಾಡಿ ಖುಷಿಯಾಗಿರೋರು ಇದ್ದಾರೆ, ಎಷ್ಟೋ ಜನ Meesho ದಲ್ಲಿ ಆರ್ಡರ್ಸ್ಗಳನ್ನ ಪರ್ಚೇಸ್ ಮಾಡಿ ಮೋಸ ಹೋಗಿರೋರು ಕೂಡ ಇದ್ದಾರೆ. ಎಲ್ಲ ಆರ್ಡರ್ಸ್ಗಳು ಚೆನ್ನಾಗಿ ಬರುತ್ತೆ, ಹಾಗೆ ಎಲ್ಲ ಆರ್ಡರ್ಸ್ಗಳು ಕೂಡ ಚೆನ್ನಾಗಿ ಬರೋದಿಲ್ಲ ಅಂತ ಹೇಳೋದಕ್ಕಾಗೋದಿಲ್ಲ. ಎಲ್ಲ ಆರ್ಡರ್ಸ್ಗಳು ಚೆನ್ನಾಗಿ ಬರಬೇಕು, ನಮ್ಮ ಟೈಮ್ ಕೂಡ ಸೇವಿಂಗ್ಸ್ ಆಗಬೇಕು, ಹಾಗೆ ಬುಕ್ ಮಾಡಿದ ತಕ್ಷಣ ರಿಟರ್ನ್ ಮಾಡ್ದೇ ಎಕ್ಸ್ಚೇಂಜ್ ಮಾಡ್ದೇ ಒಳ್ಳೆ ಪ್ರಾಡಕ್ಟ್ಸ್ಗಳು ನಮಗೆ ಬೇಕು ಅಂತ ಹೇಳಿದ್ರೆ ಈ ರೀತಿಯಾದಂಥ ರಿವ್ಯೂಸ್ಗಳನ್ನ ನೋಡಿ ನಾವು ಕೊಡುವಂಥ ಲಿಂಕ್ಗಳ ಮುಖಾಂತರ ಪರ್ಚೇಸ್ ಮಾಡೋದ್ರಿಂದ ನಿಮಗೆ same quality, same product, same fabric ಕೂಡ ನಿಮಗೆ ಸಿಗುತ್ತೆ. ಬನ್ನಿ, ತಡ ಮಾಡದೆ ಇವತ್ತಿನ ವಿಡಿಯೋ ಕೂಡ ಶುರು ಮಾಡೋಣ. ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ಚಾನಲ್ಗೆ ಹೊಸದಾಗಿ ವಿಸಿಟ್ ಆಗಿದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡೋದ್ರಿಂದ ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರೂ ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮೇಲೆ ಬೇರೆ ಥರದ ವೀಡಿಯೋಸ್ಗಳು ಕೂಡ ಚಾನಲ್ನಲ್ಲಿದೆ, ಒಂದು ಸಲ ಫ್ರೀ ಆದಾಗ ಎಲ್ಲನೂ ಚೆಕ್ ಮಾಡಿ. ಈ ಮೂರು ಆರ್ಡರ್ಸ್ಗಳನ್ನು ಕೂಡ ಅಷ್ಟೇ ನಾನು ತಗೊಂಡು ಯೂಸ್ ಮಾಡಿ ಆಮೇಲೆ ನಿಮಗೆ ರಿವ್ಯೂ ಕೂಡ ಮಾಡ್ತಾ ಇದ್ದೀನಿ. ಯಾವ ಆರ್ಡರ್ಸ್ ಅನ್ನೋದನ್ನು ಆಲ್ರೆಡಿ ನಾನು ಸೇವ್ ಕೂಡ ಮಾಡಿ ಇಟ್ಕೊಂಡಿದ್ದೀನಿ ನಿಮಗೆ ಯೂಸ್ ಆಗಲಿ ಅಂತ. ಸೊ ಅದನ್ನು ಕೂಡ ಸೈಡಲ್ಲಿ ಸ್ಕ್ರೀನ್ಶಾಟನ್ನು ಹಾಕಿರ್ತೀನಿ, ಬೇಕು ಅಂತ ಹೇಳಿದ್ರೆ ನೀವು ಕೂಡ ಪರ್ಚೇಸ್ ಮಾಡ್ಬೋದು ನೋಡಿಕೊಂಡು. ಹಾಗಾಗಿ ಯಾವ ಒಂದು ಆರ್ಡರ್ ಅಂತ ಹೇಳಿದ್ರೆ ಸೈಡಲ್ಲಿ ಸ್ಕ್ರೀನ್ಶಾಟನ್ನು ಹಾಕಿರ್ತೀನಿ, ಚೆಕ್ ಮಾಡಿ. ಈ ಒಂದು ಆರ್ಡರು, ಈ ಒಂದು ಡ್ರೆಸ್ ಮೆಟೀರಿಯಲನ್ನು ಇಷ್ಟೊಂದು ಕಾಸ್ಟ್ ಇದೆಯಲ್ಲ, ಹೇಗೆ ಬರ್ಬೋದು, ಚೆನ್ನಾಗಿ ಬರುತ್ತಾ ಚೆನ್ನಾಗಿರೋದಿಲ್ವಾ ಅನ್ನೋ ಒಂದು ಡೌಟಲ್ಲೇ ನಾನು ಕೂಡ ಬುಕ್ ಮಾಡಿದ್ದು. ಬಟ್ ಬಂದಾಗ ನನಗಂತೂ ತುಂಬ ಇಷ್ಟ ಆಯಿತು. ಆರ್ಡರ್ ಬಂದ ತಕ್ಷಣವೇ ಅದನ್ನು ಕೂಡ ಸ್ಟಿಚ್ ಮಾಡೇ ಹಾಕ್ಕೊಂಡೆ. ಸೊ ಯಾವ ಥರ ಇದೆ ಅಂತ ಹೇಳಿದ್ರೆ ಒಂದು ಆರ್ಡರನ್ನು ತೋರಿಸ್ತೀನಿ ನೋಡಿ ಯಾವ ಥರ ಇದೆ ಅಂತ.
ಫ್ಯಾಬ್ರಿಕ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಕಾಟನ್ ಫ್ಯಾಬ್ರಿಕ್ ಇದು. ಕಾಟನ್ ಫ್ಯಾಬ್ರಿಕಲ್ಲಿ ಬಂದಿರೋದ್ರಿಂದ ನಿಮಗೆ ಮೆಟೀರಿಯಲ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಆಲ್ರೆಡಿ ನಾನು ಇದನ್ನು ಒಂದು ಎರಡು ಮೂರು ವಾಶ್ ಕೂಡ ಮಾಡಿದ್ದೀನಿ. ಯಾವುದೇ ರೀತಿಯ ಕಲರ್ಸ್ ಹೋಗೋದಾಗಲಿ ಅಥವಾ ಬೇರೆ ಏನಾದ್ರು ಪ್ರಾಬ್ಲಮ್ಸ್ ಏನಾಗಲಿ ಇಲ್ಲ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಡ್ರೆಸ್ ಮೆಟೀರಿಯಲ್ಗೆ ಚೆನ್ನಾಗಿರುತ್ತೆ ಕಾಟನಲ್ಲಿ ಅಂತ ನಾನು ಪಫ್ ಡಿಸೈನ್ ಕೂಡ ಇಟ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿದೆ. ಈ ರೀತಿ ಎಲಾಸ್ಟಿಕ್ ಹಾಕಿ ಸ್ಟಿಚ್ ಮಾಡಿದ್ದೀನಿ. ಸ್ಲೀವ್ಸನ್ನು ಕೂಡ ತುಂಬ ಚೆನ್ನಾಗಿದೆ. ಹಾಗೆಯೇ ಫ್ರಂಟ್ ಡಿಸೈನ್ ನೋಡ್ಬೋದು ನೀವು. ಇದು ಡ್ರೆಸ್ ಮೆಟೀರಿಯಲ್ ಆಲ್ರೆಡಿ ನಾನು ಸ್ಟಿಚ್ ಕೂಡ ಮಾಡಿದ್ದೀನಿ. ತುಂಬ ಚೆನ್ನಾಗಿದೆ. ನೋಡ್ತಾ ಇದ್ದೀರಲ್ವ, ಈ ರೀತಿ ಇದೆ. ಹಾಗೆ ಟಾಪ್ ಎಂಡಿಂಗಲ್ಲೂ ಕೂಡ ಈ ರೀತಿ ಬಾರ್ಡರ್ನ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಪೀಸಲ್ಲಿ ಬ್ಯಾಕ್ ಪೀಸ್ ಬಂದು ಈ ರೀತಿ ಪ್ಲೈನಲ್ಲಿರುತ್ತೆ. ತುಂಬ ಚೆನ್ನಾಗಿದೆ. ಈ ಒಂದು ಟಾಪ್ ಫ್ಯಾಬ್ರಿಕ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಇದರ ದುಪ್ಪಟ್ಟ ಅಂತೂ ತುಂಬಾನೇ ಕಂಫರ್ಟಬಲ್ ಆಗಿದೆ. ವೇರ್ ಮಾಡೋದಕ್ಕೂ ಕೂಡ ತುಂಬ ಫ್ರೆಂಡ್ಲಿ ಆಗಿದೆ, ಕಂಫರ್ಟಬಲ್ ಆಗಿದೆ. ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ಸ್ಮೂತ್ ಫ್ಯಾಬ್ರಿಕಲ್ಲಿದೆ. ತೋರಿಸ್ತೀನಿ ನೋಡಿ, ಸ್ಮೂತ್ ಫ್ಯಾಬ್ರಿಕಲ್ಲಿದೆ ನೋಡಿ. ಮೆಟೀರಿಯಲ್ದು ದುಪ್ಪಟ್ಟ ಡಾರ್ಕ್ ಪಿಂಕಲ್ಲಿದೆ. ಕಲರ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಇಮೇಜಲ್ಲಿ ನೋಡಿರೋ ಹಾಗೇನೆ ಕಲರ್ ಕೂಡ ಅಷ್ಟೇ ಸೇಮ್ ಬಂದಿದೆ. ಯಾವುದೇ ರೀತಿಯ ಡಿಫ್ರೆನ್ಸ್ ಏನಿಲ್ಲ. ಕ್ವಾಲಿಟಿ ಕೂಡ ಅಷ್ಟೇ ತುಂಬ ಮಸ್ತಾಗಿದೆ. ಈ ರೀತಿಯಾದಂಥ ಬಾರ್ಡರನ್ನು ಕೊಟ್ಟಿದ್ದಾರೆ. ದುಪ್ಪಟ್ಟ ಕೂಡ ಅಷ್ಟೇ ನೀವು ಹೇಗೆ ಹಾಕೊಳ್ತೀರಾ ಆ ಥರ ಕೂತ್ಕೊಳ್ಳುತ್ತೆ. ಇನ್ನು ಕೆಲವು ದುಪ್ಪಟ್ಟಗಳಂತೂ ಕಾಟನ್ ಡ್ರೆಸ್ ಮೆಟೀರಿಯಲ್ಸ್ಗೆ ಬರುವಂಥ ದುಪ್ಪಟ್ಟಗಳು ಸ್ಟಿಕ್ಕಿ ಸ್ಟಿಕ್ಕಿ ಆಗಿರುತ್ತೆ. ನಾವು ವೇರ್ ಮಾಡಿದ್ರೂ ಅಷ್ಟೇ ತುಂಬ ಸ್ಟ್ರೈಟಾಗಿ ಕೂತ್ಕೊಳ್ಳುತ್ತೆ, ಕಂಫರ್ಟಬಲ್ ಆಗಿರೋದಿಲ್ಲ. ಬಟ್ ಈ ಒಂದು ಕಾಟನ್ ಡ್ರೆಸ್ ಮೆಟೀರಿಯಲು ತುಂಬ ಚೆನ್ನಾಗಿದೆ. ಬಂದಿರೋಂತಹ ದುಪ್ಪಟ್ಟ ತುಂಬಾ ಸ್ಮೂತಾಗಿ ಕೂಡ ಇದೆ. ಬಟ್ ಕಾಟನ್ ಮೆಟೀರಿಯಲಲ್ಲಿ ಕಳಿಸ್ಕೊಟ್ಟಿಲ್ಲ ಇದನ್ನು. ಇದು ದುಪ್ಪಟ್ಟ ಫ್ಯಾಬ್ರಿಕ್ ಬಂದು ಚಿಫಾನ್ ಫ್ಯಾಬ್ರಿಕಲ್ಲಿ ಕಳಿಸ್ಕೊಟ್ಟಿದ್ದಾರೆ. ಕಾಟನ್ ಡ್ರೆಸ್ ಮೆಟೀರಿಯಲು ತುಂಬ ಚೆನ್ನಾಗಿದೆ. ಇದೇ ರೀತಿಯಾದಂಥ ವರ್ಕನ್ನು ದುಪ್ಪಟ್ಟ ಪೂರ್ತಿ ಕೊಟ್ಟಿದ್ದಾರೆ. ಸೊ ನೋಡ್ತಾ ಇದ್ದೀರಲ್ಲ, ಈ ಒಂದು ಡ್ರೆಸ್ ಮೆಟೀರಿಯಲ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ನೆಕ್ಸ್ಟು ಯಾವ ಒಂದು ಆರ್ಡರ್ ಅಂತ ಹೇಳಿದ್ರೆ ಸೈ ಸ್ಕ್ರೀನ್ಶಾಟನ್ನು ಹಾಕಿರ್ತೀನಿ, ಚೆಕ್ ಮಾಡಿ. ಈ ಒಂದು ಆರ್ಡರು ಯಾವುದೇ ಒಂದು ಫಂಕ್ಷನ್ಸ್ ಆಗಿರ್ಬೋದು, ಫೆಸ್ಟಿವಲ್ಸ್ ಆಗಿರ್ಬೋದು, ಅಥವಾ ಬ್ರೈಡೇ ವೇರ್ ಮಾಡಿದ್ರು ಕೂಡ ತುಂಬ ಚೆನ್ನಾಗಿರುತ್ತೆ. ಬ್ರೈಡಲ್ ವೇರ್ಗಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಕೂಡ ಸೂಟ್ ಆಗುತ್ತೆ. ಅಷ್ಟು ಚೆನ್ನಾಗಿದೆ ಸ್ಯಾರಿ. ಕಾಂಚೀಪುರಂ ಸ್ಯಾರಿ. Meesho ದಲ್ಲಿ ತುಂಬಾ ಜಾಸ್ತಿ ರೇಟ್ ಇರುವಂಥ ಪ್ರಾಡಕ್ಟ್ಸ್ಗಳನ್ನ ಬುಕ್ ಮಾಡೋದಕ್ಕೆ ಕೆಲವರಿಗೆ ಭಯ ಆಗುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ಪ್ರಾಡಕ್ಟ್ಸ್ ಕ್ವಾಲಿಟಿಗಳು ಹೇಗೆ ಬರುತ್ತೆ ಏನು ಅನ್ನೋ ಒಂದು ಚಿಂತೆ ಕೂಡ ಇರುತ್ತಲ್ವ. ಮನೆಯಲ್ಲಿ ಕೂಡ ಬೈತಾರೆ ಚೆನ್ನಾಗಿ ಕ್ವಾಲಿಟಿ ಬರಲಿಲ್ಲ ಅಂತ ಹೇಳಿದ್ರೆ. ಅದರಲ್ಲೂ ತುಂಬು ಕುಟುಂಬದಲ್ಲಿ ಏನಾದ್ರು ಇದ್ದರೆ ಈ ರೀತಿ ಆರ್ಡರ್ಸ್ಗಳೇನಾದ್ರು ಬಂದರೆ ಬೈಗುಳ ಅಂತೂ ಗ್ಯಾರಂಟಿ ಅಲ್ವಾ. ಸೊ ಅದಕ್ಕೆ ಈ ರೀತಿಯಾದಂಥ ರಿವ್ಯೂಸ್ಗಳನ್ನ ನೋಡಿ ತಗೊಳ್ಳೋದ್ರಿಂದ ನಿಮಗೆ ಒಳ್ಳೆ ಕ್ವಾಲಿಟಿಯ ಪ್ರಾಡಕ್ಟ್ಸ್ಗಳು ನಿಮಗೂ ಕೂಡ ಸಿಗೋದ್ರಲ್ಲಿ ಡೌಟೇ ಇಲ್ಲ. ಸೊ ನೆಕ್ಸ್ಟ್ ಆರ್ಡರನ್ನು ನಾನು ಆಲ್ರೆಡಿ ಸ್ಕ್ರೀನ್ಶಾಟ್ ಕೂಡ ಹಾಕಿದ್ದೀನಲ್ವ. ಈ ಒಂದು ಆರ್ಡರ್ ಯಾವ ಥರ ಬಂದಿದೆ ಅಂತ ಹೇಳಿದ್ರೆ ನಾನು ಇದನ್ನು ಆಲ್ರೆಡಿ ಎರಡು ಮೂರು ಸಲ ಕೂಡ ವೇರ್ ಮಾಡಿದ್ದೀನಿ. ತುಂಬ ಅಂದರೆ ತುಂಬ ಕಂಫರ್ಟಬಲು ವೇರ್ ಮಾಡೋದಕ್ಕೂ ಕೂಡ ಅಷ್ಟೇ. ಪ್ಲೀಟ್ಸ್ಗಳು ಕೂಡ ಅಷ್ಟೇ, ನಿಮ್ಗೆ ಯಾವ ಥರ ವೇರ್ ಮಾಡ್ತೀರಾ ಆ ಥರನೇ ಬರುತ್ತೆ. ಸೊ ಯಾವೊಂದು ಆರ್ಡರ್, ಸೊ ಯಾವೊಂದು ಸ್ಯಾರಿ ಅದು ಯಾವ ಥರ ಬಂದಿದೆ ಅಂತ ಫುಲ್ ಡೀಟೇಲಾಗಿ ತೋರಿಸ್ತೀನಿ ನೋಡಿ. ಮೇಡಮ್, ನೀವು ಕಾಂಚೀಪುರಂ ಸ್ಯಾರಿ ಅಂತ ಬುಕ್ ಮಾಡಿದ್ದು ಕಾಂಚೀಪುರಂ ಸ್ಯಾರಿನೇ ಬಂದಿದೆಯಾ ಅಂತ ಹೇಳೋದಾದರೆ ಖಂಡಿತ ಕಾಂಚೀಪುರಂ ಸ್ಯಾರಿನೇ ಬಂದಿದೆ. ನೋಡ್ತಾ ಇರ್ಬೋದು, ಕಾಪರ್ ಗೋಲ್ಡ್ ಕಲರಲ್ಲಿ ಬಾರ್ಡರ್ ಕಲರ್ ಇದೆ, ತುಂಬ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಕೂಡ ಅಷ್ಟೇ ರೇರ್ ಕಾಂಬಿನೇಷನ್ ಇದು, ತುಂಬ ಇಷ್ಟ ಆಯಿತು ನನಗೂ ಕೂಡ. ಸೊ ಸ್ಯಾರಿದು ಸ್ಟಾರ್ಟಿಂಗ್ ಇದು ಎರಡೂ ಕಡೆನೂ ಸೇಮ್ ಬಾರ್ಡರ್ನ ಕೊಟ್ಟಿದ್ದಾರೆ. ಇದೇ ಥರ ಸೇಮ್ ಬಾರ್ಡರ್ ಎರಡೂ ಕಡೆನೂ ಇದೆ ನೋಡಿ. ಇದೇ ಥರದ ಬಾರ್ಡರು ಸೇಮ್ ಎರಡೂ ಕಡೆನೂ ಇದೆ. ಸೊ ಹಾಗೆಯೇ ಸ್ಯಾರಿಯ ಮಧ್ಯದಲ್ಲಿ ಈ ರೀತಿಯಾದಂತಹ ಡಿಸೈನ್ ಇದೆ, ಮಧ್ಯ ಮಧ್ಯೆ ಈ ರೀತಿಯಾದಂಥ ಡಿಸೈನನ್ನು ಕೂಡ ಕೊಟ್ಟಿದ್ದಾರೆ. ಸ್ಯಾರಿ ಬಾಡಿ ಪೂರ್ತಿ ಇದೇ ರೀತಿಯಾದಂಥ ಡಿಸೈನನ್ನು ಮಧ್ಯ ಮಧ್ಯ ಕೊಟ್ಟಿದ್ದಾರೆ. ಸೊ ನೋಡಿ, ಇದೇ ಥರದ ರನ್ನಿಂಗು ಸ್ಯಾರಿ ಪೂರ್ತಿ ಇದೆ, ನೋಡ್ತಾ ಇದ್ದೀರಲ್ವ. ಸ್ಯಾರಿ ಪೂರ್ತಿ ಇದೇ ಥರದ ರನ್ನಿಂಗ್ ಡಿಸೈನನ್ನು ಕೊಟ್ಟಿದ್ದಾರೆ. ಕಲರ್ ಕಾಂಬಿನೇಷನ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಫೈನಲ್ ಆಗಿ ಸ್ಯಾರಿಯ ಸೆರಗು ನೋಡೋದಾದರೆ ಈ ಥರದ ಒಂದು ಕಾಂಬಿನೇಷನ್ ಅಲ್ಲಿ ಕೊಟ್ಟಿದ್ದಾರೆ. ಹಾಗೆ ಕಲರ್ ಕಾಂಬಿನೇಷನ್ ನೋಡ್ತಾ ಇದ್ದೀರಲ್ವಾ, ಈ ಒಂದು ಸೆರಗಲ್ಲಿ ಬಂದಿರುವಂಥ ಕಲರನ್ನೇ ಬ್ಲೌಸ್ ಮೆಟೀರಿಯಲ್ಗೂ ಕೂಡ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಬ್ಲೌಸ್ ಮೆಟೀರಿಯಲ್ ಬಂದು ತುಂಬ ಪ್ಲೈನಲ್ಲಿ ಇತ್ತು. ಸೊ ಅದನ್ನು ನಾನು ಯಾವ ಥರ ಸ್ಟಿಚ್ ಮಾಡ್ಕೊಂಡಿದ್ದೀನಿ ಅಂತ ಹೇಳಿದ್ರೆ ಅದಕ್ಕೂ ಕೂಡ ಒಂದು ಡಿಸೈನನ್ನು ಮಾಡಿ ಪ್ಲೈನ್ ಆಗಿರೋದ್ರಿಂದ ಈ ರೀತಿ ಡಿಸೈನನ್ನು ಮಾಡಿದ್ರೆ ಸ್ಯಾರಿಗೂ ಕೂಡ ಅಷ್ಟೇ ಒಳ್ಳೆ ಲುಕ್ಕನ್ನು ಕೊಡುತ್ತೆ. ಸೊ ನೋಡಿ, ಸ್ಯಾರಿ ನೋಡಿದ್ರಲ್ವ ಕಂಪ್ಲೀಟಾಗಿ ಯಾವ ಥರ ಇದೆ ಅಂತ. ಈ ಒಂದು ಬ್ಲೌಸನ್ನು ಕೂಡ ತೋರಿಸ್ತೀನಿ ನೋಡಿ ಯಾವ ಥರ ಇದೆ ಅಂತ. ಸೊ ಈ ರೀತಿಯಾದಂಥ ಪ್ಲೈನಲ್ಲಿ ಬಂದಿತ್ತು ಬ್ಲೌಸು, ಪ್ಲೈನಲ್ಲಿ ಬ್ಲೌಸ್ ಬಂದಿದ್ದು. ಬಟ್ ಇದರ ಸ್ಲೀವ್ಸ್ಗೆ ನಾನು ಅಂತ ಡಿಸೈನನ್ನು ಕೂಡ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಇನ್ನೂ ವರ್ಕ್ ಕೂಡ ಮಾಡ್ಬೋದು, ಬಟ್ ಪ್ಲೈನೇ ಇರಲಿ ಅಂತ ಮಾಡ್ಕೊಂಡಿದ್ದೀನಿ. ಟೈಮ್ ಇಲ್ಲ ಅಂತ ಪ್ಲೈನಲ್ಲೇ ಇಟ್ಟಿದ್ದೀನಿ ಅಷ್ಟೇ. ಮುಂದೆ ಟೈಮ್ ಸಿಕ್ಕಿದ್ರೆ ಇದಕ್ಕೂ ಕೂಡ ಡಿಸೈನ್ ಮಾಡ್ತೀನಿ. ಸ್ಲೀವ್ಸ್ಗೆ ಈ ರೀತಿಯಾದಂಥ ಹ್ಯಾಂಗಿಂಗ್ ಬೀಡ್ಸನ್ನು ಕೂಡ ಹಾಕಿದ್ದೀನಿ, ತುಂಬ ಚೆನ್ನಾಗಿದೆ, ನೋಡ್ತಾ ಇರ್ಬೋದು. ಬ್ಲೌಸ್ ಮೆಟೀರಿಯಲ್ ಕೂಡ ಈ ಒಂದು ಕಲರಲ್ಲಿ ಬಂದಿದೆ. ನಿಮಗೆ ಯಾವ ಒಂದು ಡಿಸೈನಲ್ಲಿ ಬೇಕೋ ಆ ಒಂದು ಡಿಸೈನಲ್ಲಿ ನೀವು ಸ್ಟಿಚನ್ನು ಮಾಡಿಸ್ಕೊಳ್ಬೋದು. ವೇರ್ ಮಾಡೋದಕ್ಕೂ ಅಷ್ಟೇ ತುಂಬ ಕಂಫರ್ಟಬಲ್ ಆಗಿದೆ. ಪ್ಲೀಟ್ಸ್ಗಳು ಅಷ್ಟೇ, ನೀವು ಯಾವ ಥರ ಪ್ಲೀಟ್ಸ್ಗಳನ್ನು ಕೂರಿಸ್ತೀರಾ ಆ ರೀತಿಯಲ್ಲಿ ಕೂತ್ಕೊಳ್ಳುತ್ತೆ. ವಿತೌಟ್ ironing ನೀವು ಈ ಒಂದು ಸ್ಯಾರಿಯನ್ನು ವೇರ್ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ ಸ್ಯಾರಿ ಕೂಡ. ಈ ಒಂದು ಸ್ಯಾರಿಗೆ Meesho ದಲ್ಲಿ ರೇಟಿಂಗ್ಸನ್ನು ಕೊಡೋದಾದರೆ ಫೈವ್ ಸ್ಟಾರ್ ಇರುತ್ತಲ್ವ, ಆ ಫೈವ್ ಸ್ಟಾರ್ ಪೂರ್ತಿ ಈ ಒಂದು ಸ್ಯಾರಿಗೆ ಕೊಡ್ಬೋದು, ಅಷ್ಟು ಚೆನ್ನಾಗಿದೆ ಸ್ಯಾರಿ. ಹಾಗೆ ಹಿಂದೆ ತೋರಿಸಿದಂಥ ಡ್ರೆಸ್ ಮೆಟೀರಿಯಲ್ಗೂ ಕೂಡ ಅಷ್ಟೇ ಫೈವ್ ಔಟ್ ಆಫ್ ಫೈವ್ ಅನ್ನು ಕೊಡ್ಬೋದು, ಅಷ್ಟು ಚೆನ್ನಾಗಿದೆ ಡ್ರೆಸ್ ಮೆಟೀರಿಯಲ್ ಕೂಡ. ತೋರಿಸಿದಂಥ ಡ್ರೆಸ್ ಮೆಟೀರಿಯಲ್ದು ಪ್ಯಾಂಟ್ ಪೀಸ್ ಯಾವ ಥರ ಇರುತ್ತೆ ಅಂತಲೇ ತೋರಿಸ್ಲಿಲ್ವಲ್ಲ ಅಂತ ಯೋಚನೆ ಮಾಡ್ತಾ ಇರ್ತೀರಾ. ಹೌದು, ನಾನು ಕೂಡ ಮರ್ತಿದ್ದೆ. ಈ ಒಂದು ಡ್ರೆಸ್ ಮೆಟೀರಿಯಲ್ದು ಪ್ಯಾಂಟ್ ಮೆಟೀರಿಯಲ್ ಯಾವ ಥರ ಬರುತ್ತೆ ಅಂತ ಹೇಳಿದ್ರೆ ಪ್ಲೈನಲ್ಲಿ ಬರುತ್ತೆ, ಇದೇ ಒಂದು ಕಲರಲ್ಲಿ ಬರುತ್ತೆ. ನೀವು ಯಾವ ರೀತಿ ಪ್ಯಾಂಟ್ ಬೇಕು ಆ ರೀತಿ ಸ್ಟಿಚ್ ಮಾಡಿಸ್ಕೊಳ್ಬೋದು. ಸೇಮ್ ಕಲರಲ್ಲೇ ಬಂದಿದೆ. ಕಲರ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ, ತುಂಬ ಡಾರ್ಕ್ ಕೂಡ ಇದೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇರೋ ಹಾಗೆ ತುಂಬ ಡಾರ್ಕ್ ಕೂಡ ಇದೆ, ತುಂಬ ಚೆನ್ನಾಗಿದೆ. ಪ್ಯಾಂಟ್ ಮೆಟೀರಿಯಲ್ ಕೂಡ ಅಷ್ಟೇ ಕಾಟನಲ್ಲಿ ಬಂದಿದೆ. ವಾಶ್ ಮಾಡಿದಾಗ ಕಲರ್ ಏನಾದ್ರು ಹೋಗ್ತಾ ಅಂತ ಹೇಳಿದ್ರೆ ಖಂಡಿತ ಇಲ್ಲ, ಯಾವುದೇ ರೀತಿ ಕಲರ್ ಕೂಡ ಹೋಗಿಲ್ಲ. ತುಂಬ ಚೆನ್ನಾಗಿದೆ ಡ್ರೆಸ್ ಮೆಟೀರಿಯಲ್ ಕೂಡ. ಈ ಒಂದು ಡ್ರೆಸ್ ಮೆಟೀರಿಯಲು ಎಲ್ಲಿ ಯಾವ ಥರ ಇದೆ ಅಂತ ನೀವು ಕೂಡ ನೋಡೋದಕ್ಕೆ ವೆಯ್ಟ್ ಮಾಡ್ತಾ ಇರ್ತೀರಾ. ಇಷ್ಟೊತ್ತು ತನಕ ನೀವು ನೋಡ್ತಾ ಇದ್ದಂಥ ಡ್ರೆಸ್ ಮೆಟೀರಿಯಲ್ಲೇ ಅದು.
ಗೊತ್ತಾಗಿದೆ ಅಂತ ಅಂದ್ಕೊಳ್ತೀನಿ. ನಾನು ವೇರ್ ಮಾಡಿರೋಂಥ ಡ್ರೆಸ್ ಮೆಟೀರಿಯಲ್ ಅದು ತುಂಬ ಚೆನ್ನಾಗಿದೆ. ಫ್ಯಾಬ್ರಿಕ್ ಬಂದು ಜಾರ್ಜೆಟಲ್ಲಿದೆ. ದುಪ್ಪಟ್ಟ ಮೆಟೀರಿಯಲ್ ಕೂಡ ನೋಡ್ತಾ ಇದ್ದೀರಲ್ವ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಹಾಗೆ ಹಾಗೆ ಎಂಬ್ರಾಯ್ಡ್ರಿ ವರ್ಕನ್ನು ಮಾಡಿದ್ದಾರೆ, ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ. ದುಪ್ಪಟ್ಟದು ಮೆಟೀರಿಯಲಲ್ಲಿ ಫುಲ್ ಇದೇ ಥರದ ವರ್ಕನ್ನು ಮಾಡಿದ್ದಾರೆ. ನಾಲ್ಕು ಸೈಡು ಕೂಡ ಇದೇ ಥರದ ಎಂಬ್ರಾಯ್ಡ್ರಿ ವರ್ಕನ್ನು ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಫ್ಯಾಬ್ರಿಕ್ ಕೂಡ ಅಷ್ಟೇ, ಇನ್ನೇನು ನಾನು ತಗೊಂಡು ಒಂದು ವರ್ಷನೇ ಆಯಿತು ಅನಿಸುತ್ತೆ, ಆದರೂ ಕೂಡ ಮೆಟೀರಿಯಲ್ ಯಾವುದೇ ರೀತಿ ಶೇಡ್ ಆಗಿಲ್ಲ, ಕಲರ್ ಹೋಗಿಲ್ಲ, ತುಂಬ ಚೆನ್ನಾಗಿದೆ. ಕೂಡ ಅಷ್ಟೇ ತುಂಬ ಕಂಫರ್ಟಬಲ್ ಆಗಿದೆ. ಪ್ರೈಸ್ಗೆ ತಕ್ಕನಾದಂಥ ಕ್ವಾಲಿಟಿಯನ್ನು ಕೂಡ ಕಳಿಸ್ಕೊಟ್ಟಿದ್ದಾರೆ. ಈ ಒಂದು ಡ್ರೆಸ್ ಮೆಟೀರಿಯಲ್ನ ಟಾಪ್ ಕೂಡ ನೋಡ್ತಾ ಇರ್ಬೋದು. ಸ್ಲೀವ್ಸ್ಗೂ ಕೂಡ ಅಷ್ಟೇ ನೋಡ್ತಾ ಇದ್ದೀರಲ್ವ, ಈ ಒಂದು ಡಿಸೈನನ್ನು ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಫುಲ್ ಸ್ಲೀವ್ಸು ಅಂದರೆ ಎಲ್ಬೋ ಲೆಂತ್ ಸ್ಲೀವ್ಸು ಇದು. ಈ ಎಲ್ಬೋ ಲೆಂತ್ ಸ್ಲೀವ್ಸ್ಗೆ ತಕ್ಕನಾದಂಥ ಡಿಸೈನ್ ಕೂಡ ಕೊಟ್ಟಿದ್ದಾರೆ. ಇದನ್ನು ನೀವು ಫುಲ್ ಸ್ಲೀವ್ಸ್ ಆಗಿ ಕೂಡ ಸ್ಟಿಚ್ ಮಾಡಿಸ್ಕೊಳ್ಬೋದು, ತುಂಬ ಚೆನ್ನಾಗಿದೆ. ಫುಲ್ ಸ್ಲೀವ್ ಸ್ಟಿಚ್ ಮಾಡಿಸ್ಕೊಳ್ತೀನಿ ಅಂತ ಹೇಳಿದ್ರು, ಅದಕ್ಕೂ ಕೂಡ ಮೆಟೀರಿಯಲು ಸಾಕಾಗೋ ಅಷ್ಟು ಕೊಟ್ಟಿದ್ರು. ಡ್ರೆಸ್ ಮೆಟೀರಿಯಲಲ್ಲಿ ಈ ಒಂದು ನೆಕ್ಗೂ ಕೂಡ ಅಷ್ಟೇ ತುಂಬ ಅಂದರೆ ತುಂಬ ಹೆವಿ ವರ್ಕನ್ನು ಕೂಡ ಕೊಟ್ಟಿದ್ದಾರೆ. ಅದು ಕೂಡ ಅಷ್ಟೇ ಎಷ್ಟೇ ವಾಶ್ ಮಾಡಿದ್ರು ಕೂಡ ಹೋಗಿಲ್ಲ, ನೋಡ್ತಾ ಇರ್ಬೋದು ನೀವು. ಸೊ ನಿಮಗೆ ಬೇಕಾದಂಥ ಡಿಸೈನಲ್ಲಿ ಈ ಒಂದು ಡ್ರೆಸ್ ಮೆಟೀರಿಯಲನ್ನು ಸ್ಟಿಚ್ ಮಾಡಿಸ್ಕೊಳ್ಬೋದು. ಡ್ರೆಸ್ ಮೆಟೀರಿಯಲ್ದು ಟಾಪಲ್ಲಿ ತುಂಬ ವರ್ಕ್ ಇದೇ ಥರ ಕೊಟ್ಟಿದ್ದಾರೆ. ಹಾಗೆ ಬ್ಯಾಕಲ್ಲಿ ಪ್ಲೈನ್ ಡಿಸೈನನ್ನು ಕೊಟ್ಟಿದ್ದಾರೆ. ಈ ಒಂದು ಡ್ರೆಸ್ ಮೆಟೀರಿಯಲನ್ನು ಕೂಡ ಅನಾರ್ಕಲಿ ಟಾಪ್ ಆಗಿ ಕೂಡ ಸ್ಟಿಚ್ ಮಾಡಿಸ್ಕೊಳ್ಬೋದು. ಅದಕ್ಕೂ ಕೂಡ ತುಂಬ ಕಂಫರ್ಟಬಲ್ ಆಗಿದೆ, ತುಂಬ ಚೆನ್ನಾಗಿದೆ. ಈ ಒಂದು ಅನಾರ್ಕಲಿ ಡ್ರೆಸ್ಸನ್ನು ಸ್ಟಿಚ್ ಮಾಡಿಸ್ಕೊಳ್ಳೋದಕ್ಕೆ ತಕ್ಕನಾದಂಥ ಕಟಿಂಗ್ಸನ್ನು ಕೂಡ ಅವರೇ ಕೊಟ್ಟಿರ್ತಾರೆ. ಸೊ ಅದನ್ನು ನೋಡಿಕೊಂಡು ನೀವು ಸ್ಟಿಚ್ ಮಾಡ್ಕೊಳ್ಳೋದಷ್ಟೇ. ಸೆಮಿ ಸ್ಟಿಚಡಲ್ಲಿ ಬಂದಿತ್ತು, ಸ್ಲೀವ್ಸ್ ಕೂಡ ಅಟ್ಯಾಚ್ ಆಗಿತ್ತು. ನಾನು ಅದನ್ನು ಸ್ಲೀವ್ಸ್ ಎಲ್ಲ ಬಿಚ್ಚಿ ನನಗೆ ಬೇಕಾದಂಥ ಟೈಪಲ್ಲಿ ನಾನು ಸ್ಟಿಚ್ ಮಾಡ್ಕೊಂಡಿದ್ದು. ಅಷ್ಟೇ ಅಲ್ಲದೆ ಇದಕ್ಕೆ ನಿಮಗೆ ಇನ್ನೂ ಒಂದು ಗುಡ್ ನ್ಯೂಸ್ ಏನಪ್ಪ ಅಂತ ಹೇಳಿದ್ರೆ, ಈ ಒಂದು ಡ್ರೆಸ್ ಮೆಟೀರಿಯಲನ್ನು ಪರ್ಚೇಸ್ ಮಾಡಿದ್ರೆ ನೀವು ಯಾವುದೇ ಕಾರಣಕ್ಕೂ ಲೈನಿಂಗನ್ನು ಪರ್ಚೇಸ್ ಮಾಡೋ ಅವಶ್ಯಕತೆಯೇ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಡ್ರೆಸ್ಗೆ ಲೈನಿಂಗ್ ಹಾಕೋ ಅವಶ್ಯಕತೆಯೇ ಇಲ್ವಾ, ಅಷ್ಟು ಚೆನ್ನಾಗಿದೆಯಾ ಕ್ವಾಲಿಟಿ ಅಂತ ಹೇಳಿದ್ರೆ ಹೌದು, ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಒಂದು ಡ್ರೆಸ್ ಮೆಟೀರಿಯಲ್ಗೆ ಲೈನಿಂಗ್ ಕೂಡ ಬೇಕು, ಇಲ್ಲ ಹಾಗೇನೆ ಹೊಲಿಸ್ಕೊಳ್ತೀವಿ ಅಂತ ಹೇಳೋರು ಜಸ್ಟ್ ಈ ಒಂದು ಡ್ರೆಸ್ ಮೆಟೀರಿಯಲ್ಗೆ ಲೈನಿಂಗ್ ಕೂಡ ಅವರೇ ಫ್ರೀಯಾಗಿ ಕಳಿಸ್ಕೊಟ್ಟಿದ್ರು. ತುಂಬ ಚೆನ್ನಾಗಿದೆ ಡ್ರೆಸ್ ಮೆಟೀರಿಯಲ್ ಕೂಡ, ನಿಮಗೆ ಬೇಕಾದಂಥ ರೀತಿಯಲ್ಲಿ ಸ್ಟಿಚ್ ಮಾಡ್ಕೊಂಡು ಹಾಕೊಳ್ಬೋದು. ಒಂದು ಡ್ರೆಸ್ ಮೆಟೀರಿಯಲ್ಗೆ ಬಂದಿರೋಂಥ ಲೈನಿಂಗ್ ಕೂಡ ನಾನು ಸೈಡಲ್ಲಿ ಸ್ಕ್ರೀನ್ಶಾಟ್ ಹಾಕಿರ್ತೀನಿ, ಯಾವ ಥರ ಬಂದಿತ್ತು ಅಂತ ಚೆಕ್ ಮಾಡಿ. ಹಾಗೆ ಇದರ ಒಂದು ಪ್ಯಾಂಟ್ ಪೀಸ್ ಕೂಡ ಅಷ್ಟೇ ನಾನು ಸೈಡಲ್ಲಿ ಸ್ಕ್ರೀನ್ಶಾಟನ್ನು ಹಾಕಿರ್ತೀನಿ, ಯಾವ ಟೈಪ್ ಇದೆ ಅಂತ ಅದನ್ನು ಕೂಡ ಚೆಕ್ ಮಾಡಿ. ಇನ್ನು ಈ ಒಂದು ರಿವ್ಯೂ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ. ನೆಕ್ಸ್ಟ್ ಒಂದು ಒಳ್ಳೆ ಕಂಟೆಂಟ್ ಜೊತೆ ನಿಮಗೆ ನಾನು ಮತ್ತೆ ಸಿಗ್ತೀನಿ. Thanks for watching.